One peg with Jeevan channel subscribe ಮಾಡಿ.
ಸೊ ಈ ಅಕ್ಕನ ಹಸ್ಬೆಂಡ್ ಹಾಗೂ ಮಗಳನ್ನ ಏಲಿಯನ್ಸ್ ಅವರು ಕಿಡ್ನಾಪ್ ಮಾಡಿ ಕರ್ಕೊಂಡೋಗ್ತಾರೆ. ಎಲ್ಲಿಗೆ? ಚಂದ್ರಲೋಕಕ್ಕೆ. <laughs> ಈ ಸೀರಿಯಲ್ ನೋಡಿದ್ಮೇಲೆ ನಂಗೆ ಗೊತ್ತಾಯ್ತು ಚಂದ್ರಲೋಕದಲ್ಲೂ ಏಲಿಯನ್ಸ್ ಇರ್ತಾರೆ ಅಂತ. ಸೊ ಈ ಅಕ್ಕ ಹಸ್ಬೆಂಡ್ ಹಾಗೂ ಮಗಳನ್ನ ಹೇಗಾದ್ರೂ ಮಾಡಿ ವಾಪಸ್ ಕರ್ಕೊಂಡು ಬರಬೇಕು ಅಂತ ಪ್ಲಾನ್ ಮಾಡ್ತಾರೆ. ಆದ್ರೆ ಗೈಸ್, ನಮ್ಮಕ್ಕ ಭೂಮಿಯಿಂದ ಚಂದ್ರಗ್ರಹಕ್ಕೆ ಹೋಗ್ಲಿಕ್ಕೆ ಏನನ್ನು ಉಪಯೋಗಿಸ್ಬೋದು? ರಾಕೆಟ್?
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಹಾಗಾದ್ರೆ ನಮ್ಮ ಅಕ್ಕ ಯಾವ್ದರಲ್ಲಿ ಹೋಗ್ತಾರೆ? ನೀವೇ ನೋಡಿ. ಎಸ್ ಗೈಸ್, ನಮ್ಮ ಅಕ್ಕ ಸ್ಕೂಟರಲ್ಲಿ ಚಂದ್ರಗ್ರಹಕ್ಕೆ ಹೋಗ್ತಾರೆ.
ಅದು ಹಾರ್ತು. ಯಾವ ಲೆವೆಲ್ಗೆ ಹಾರ್ತು ಅಂದರೆ ಇನ್ನೂರು ಅಡಿ ಹೋಯ್ತು, ಮುನ್ನೂರು ಅಡಿ ಹೋಯ್ತು, ಐನೂರು ಅಡಿ ಹೋಯ್ತು, ಆರುನೂರು ಅಡಿ ದಾಟ್ತು, ಏಳ್ನೂರು ಅಡಿ ದಾಟ್ತು.
ಅಷ್ಟೇ ಅಲ್ಲ ಗೈಸ್, ಮೂರು ಲಕ್ಷದ ಎಂಬತ್ನಾಲ್ಕು ಸಾವಿರದ ನಾಲ್ನೂರು ಕಿಲೋಮೀಟರ್ ದಾಟಿ ಚಂದ್ರಲೋಕಕ್ಕೆ ಲ್ಯಾಂಡ್ ಕೂಡ ಆಗ್ತಾರೆ. ಮತ್ತೆ ಅವರ ಹಸ್ಬೆಂಡ್ ಹಾಗೂ ಮಗಳು ಸಿಗ್ತಾರೆ ಅಂಡ್ ಅದೇ ಸ್ಕೂಟರಲ್ಲಿ ವಾಪಸ್ ಕೂಡ ಬರ್ತಾರೆ.
ಈ ದೇಶ ಉದ್ಧಾರ ಆಗಲ್ಲ ಕಣ್ರೋ, ನೀವೇ ಹೇಳ್ರೋ ಇದೆಲ್ಲ ಸರಿ ಏನ್ರೋ?
ಅಗೇನ್ ಈ ಅಕ್ಕನಿಗೆ ಮತ್ತು ಅವರ ಮಗಳಿಗೆ ಚಂದ್ರಲೋಕಕ್ಕೆ ಹೋಗ್ಬೇಕು ಅಂತ ಆಸೆ ಆಗುತ್ತೆ. ಸೊ ಈ ಸಲ ಚಂದ್ರನ ಬಳಿ ಹೋಗ್ಲಿಕ್ಕೆ ಬೋಟನ್ನು ಉಪಯೋಗಿಸ್ತಾರೆ.
Helicopter, helicopter,
ಅಷ್ಟೇ ಅಲ್ಲ ಗೈಸ್, ಚಂದ್ರನನ್ನ ಮನೆಗೆ ತಂದು ಮತ್ತೊಮ್ಮೆ ಚಂದ್ರನ ಬಳಿ ಹೋಗ್ತಾರೆ.
ಅಯ್ಯೋ ದೇವ್ರೆ,
ಇಷ್ಟಕ್ಕೆ ಮುಗಿಯುತ್ತಾ? ಇಲ್ಲ, ಚಂದ್ರನನ್ನು ಹಗ್ಗದಿಂದ ಎಳೆದು ಮನೆಗೆ ತರ್ತಾರೆ.
ಅಯ್ಯೋ ಛೆ, ನೀನ್ ನೋಡಿದ್ರೆ ನನ್ಗೆ ಅಯ್ಯೋ ಅನ್ಸುತ್ತೆ.
ಸೊ ನೆಕ್ಸ್ಟ್ ಸೀನಲ್ಲಿ ನಮ್ಮ ಅಕ್ಕನ ಗಂಡ ಬೇರೆ ಗ್ರಹದಲ್ಲಿ ಸಿಕ್ಕಾಕೊಳ್ತಾರೆ. ನಮ್ಮ ಅಕ್ಕ ಎಗೇನ್ ಚಂದ್ರಲೋಕಕ್ಕೆ ಹೋಗಿ ಏಲಿಯನ್ಸ್ ಹತ್ರ ಹೆಲ್ಪ್ ಕೇಳ್ತಾರೆ. ಸೊ ಏಲಿಯನ್ಸ್ ನಮ್ಮ ಅಕ್ಕನಿಗೆ ಏನು ಕೊಡ್ತಾರೆ ನೋಡಿ.
ಪ್ಯಾರಾಶೂಟ್. ಏನಪ್ಪ? ಪ್ಯಾರಾಶೂಟ್.
ಟ್ರಕ್ಕಿಂಗ್ ಬ್ಯಾಗ್ನ ಇಟ್ಕೊಂಡು ಪ್ಯಾರಾಶೂಟ್ ಅಂತೆ. ಅಂಡ್ ನಮ್ಮ ಅಕ್ಕ ಫ್ಲೈ ಮಾಡ್ಲಿಕ್ಕೆ ರೆಡಿ ಆಗ್ತಾರೆ.
शिवाय, मैं आ रही हूँ तुम्हें अर्थ पर वापस ले जाने।
The next day.
शिवाय, मैंने तुम्हें ढूंढ लिया। शिवाय!
ಫೈನಲಿ ಅಕ್ಕನಿಗೆ ಅವರ ಗಂಡ ಸಿಗ್ತಾರೆ. ಅಂಡ್ ಗಂಡ ಸಿಕ್ಕ ಖುಷಿಯಲ್ಲಿ ಅಕ್ಕನಿಗೆ ಪ್ಯಾರಾಶೂಟ್ ಕಂಟ್ರೋಲ್ಗೆನೆ ಸಿಗಲ್ಲ.
ಅಯ್ಯಯ್ಯೋ!
ಏಲಿಯನ್ಸ್ ಇರುವ ಪ್ಲಾನೆಟ್ ಅಲ್ಲಿ ಇವರದ್ದು ರೊಮ್ಯಾನ್ಸ್ ಸ್ಟಾರ್ಟ್ ಆಗುತ್ತೆ.
ಅಬ್ಬಬ್ಬಬ್ಬ ಲ್ಯಾಟ್ರಿ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ನೆಕ್ಸ್ಟ್ ಸೀನಲ್ಲಿ ನಮ್ಮ ಅಕ್ಕನನ್ನು ಕೊಂದು ಸಮಾಧಿ ಮಾಡ್ತಾರೆ. ಆದರೆ ನಮ್ಮಕ್ಕ ಒಂದು ಗಂಟೆಯ ನಂತರ ಅಂಡರ್ಟೇಕರ್ ತರ ಸಮಾಧಿಯಿಂದ ಹೊರಗೆ ಬರ್ತಾರೆ. ಹೇಗೆ ಗೈಸ್, ವಿಡಿಯೋ ಇಷ್ಟ ಆದರೆ ಪ್ಲೀಸ್ ನಿಮ್ಮ ವಾಟ್ಸಪ್ ಗ್ರೂಪಲ್ಲೂ ಶೇರ್ ಮಾಡಿ. ಆ್ಯಂಡ್ ಇನ್ಸ್ಟಾಗ್ರಾಮಲ್ಲೂ ಇಂಥ ವೀಡಿಯೋಸ್ ಬರ್ತಾನೆ ಇರುತ್ತೆ, ಸೊ ಇನ್ಸ್ಟಾಗ್ರಾಮಲ್ಲೂ ಫಾಲೋ ಮಾಡಿ. ನನ್ನ ಫಸ್ಟ್ ಅಕೌಂಟು ಡಿಲೀಟ್ ಆಗಿದೆ, ಸೊ ಇದು ಇನ್ನೊಂದು ಅಕೌಂಟು, ಫಾಲೋ ಮಾಡಿ ಗೈಸ್. Thank you, ಸಿಗುವ ಇನ್ನೊಂದು ವಿಡಿಯೋದಲ್ಲಿ.